Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾರತ ದೇಶದ ಸಂಸತ್ತಿನಲ್ಲಿ ಅತಿ ಚಿಕ್ಕ ವಯಸ್ಸಿನ ಸಂಸದರಾಗಿ ಅದು ನಮ್ಮ ಬೀದರ್ ಜಿಲ್ಲೆಯ ಲೋಕಸಭಾ ಸದಸ್ಯರಾದ ಯುವಕರ ಕಣ್ಮಣಿ, ಶಿಕ್ಷಣದ ಪ್ರೇಮಿಗಳು, ಬಡವರ ಬಂಧು, ರೈತರ ಹಿತಾಸಕ್ತಿಗಳು ಸಾಗರ್ ಈಶ್ವರ್ ಖಂಡ್ರೆ ಅವರ ದಿನಾಂಕ ಎರಡು ಒಂಬತ್ತು ಒಂದು ಎರಡು ಎರಡು ಸೊನ್ನೆ ಎರಡು ನಾಲ್ಕು ರಂದು ಇಪ್ಪತ್ತೇಳು ವರ್ಷದ ಹುಟ್ಟುಹಬ್ಬದ ನಿಮಿತ್ತವಾಗಿ ಎಲ್ಲಾ ಅವರ ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖಂಡರು, ಪದಾಧಿಕಾರಿಗಳು ಸೇರಿಕೊಂಡು ಬೀದರ್ ಜಿಲ್ಲೆಯ ಭಾಲ್ಕಿ ಸರ್ಕಾರಿ ಆಸ್ಪತ್ರೆಯ ಒಳ ರೋಗಿ ಹಾಗೂ ಹೊರ ರೋಗಿಗಳಿಗೆ ಹಣ್ಣು, ಹಂಪಲು, ಹಾಲು, ಬ್ರೆಡ್ ಇವುಗಳನ್ನು ದಲಿತ ಹಿರಿಯ ಮುಖಂಡರು ಕೆಎಸ್ಆರ್ಟಿಸಿ ಮಾಜಿ ನಿರ್ದೇಶಕರಾದ ವಿಲಾಸ್ ಮೊರೆಯವರ ನೇತೃತ್ವದಲ್ಲಿ ನೂರಾರು ಅಭಿಮಾನಿಗಳು ಮತ್ತು ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸೇರಿಕೊಂಡು ಕೇಕ ಕತ್ತರಿಸುವ ಮೂಲಕ ಶುಭಾಶಯಗಳು ಕೋರುತ್ತಾ ಎಲ್ಲರಿಗೂ ವಿತರಿಸಲಾಯಿತು. ಈ ಶುಭ ಸಮಾರಂಭಗಳಲ್ಲಿ ಪ್ರಮುಖರಾದ ಮಾರುತಿ ಭಾವಿಕಟ್ಟೆ, ಪುರಸಭೆ ಅಧ್ಯಕ್ಷರಾದ ಶಶಿಕಲಾ ಸಿಂಧನಕೆರೆ, ಸಂಜುಕುಮಾರ್ ಭಾವಿಕಟ್ಟೆ, ನಾರಾಯಣ್ ಮೊರೆ, ಕೈಲಾಸ ಭಾವಿಕಟ್ಟೆ, ಧನರಾಜ್ ಕುಂದೆ, ಸುನಿಲ್ ವಾಂಜರೆ, ಪ್ರದೀಪ್ ಮೊರೆ, ಸಚಿನ್ ಇನ್ನಿತರರು ಹಾಜರಿದ್ದರು. ವರದಿ ಸತೀಶಕುಮಾರ ಕಲಾ, ಬೀದರ.
ಅಂಬೆಸಿಂಗಿ ನಮ್ದು ಸಚಿನ್ ಅವರು ಹಾಗೂ ನಮ್ಮ ಸುನಿಲ್ ತಮ್ಮ ವಾಂಜ್ರೆ ಅವರು ಅನೇಕರು ಇಲ್ಲಿ ಉಪಸ್ಥಿತ ಇದ್ದಾರೆ. ಎಲ್ಲರೂ ಇವತ್ತ ಸಾಗರ್ ಖಂಡ್ರೆ ಅವರ ಹುಟ್ಟು ಹಬ್ಬದ ಪ್ರಯುಕ್ತವಾಗಿ ಅವರಿಗೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ ಬಂಧುಗಳು. ಸಾಗರ್ ಖಂಡ್ರೆ ಅವರು ಒಂದು ಯುವಕರೇ ಅಲ್ಲ, ಅವರ ಕಾರ್ಯ ನೋಡಿದರೆ ಇವತ್ತು ಒಂದು ದೊಡ್ಡ ವ್ಯಕ್ತಿ ಯಾವ ತರ ಮಾಡ್ತಾರೆ ಆ ತರ ಇವತ್ತು ಸಾಗರ್ ಖಂಡ್ರೆ ಅವರಿದ್ದಾರೆ. ಇವತ್ತು ತಂದೆಗೆ ತಕ್ಕ ಮಗ ಸಾಗರ್ ಖಂಡ್ರೆ ಅವರ ತಂದೆಯವರು ಯಾವ ದಾರಿಯಲ್ಲಿ ನಡೆದಿದ್ದಾರೆ ಅದೇ ದಾರಿಯಲ್ಲಿ ಇವತ್ತು ನಡೆದು ಜನರ ಸೇವೆಯಲ್ಲಿ ಇವತ್ತು ರಾತ್ರಿ ಹಗಲು ಕೆಲಸವನ್ನು ಮಾಡಿ ಇವತ್ತು ಜನರ ಸೇವೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ನಮಗೆ ಈ ಜಿಲ್ಲೆಗೆ ಎಂ ಪಿ ಸಿಕ್ಕಿದ್ದು ನಮಗೆ ಬಹಳ ಹೆಮ್ಮೆ ಆದದ್ದು ಅಂತಕ್ಕಂಥ ಹೇಳ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಇವತ್ತು ಎಂ ಪಿ ಅವರು ಇವತ್ತು ಇದೇ ಆಸ್ಪತ್ರೆಯಲ್ಲಿ ಕರೋನಾ ಕಾಲದಲ್ಲಿ ಸ್ವಂತ ಹಣದಿಂದ ಅನೇಕ ಒಂದೊಂದು ಸುಮಾರು ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷದ ಒಂದೊಂದು ಸಾಮಾನು ಅನೇಕ ಹತ್ತತ್ತು ಸಾಮಾನುಗಳನ್ನು ಇಲ್ಲಿ ತಂದು ನಮ್ಮ ಖುದ್ದಾರೆ ಅವರ ನೇತೃತ್ವದಲ್ಲಿ ನಾವು ಕೊಟ್ಟು ಹೋಗಿದ್ದೇವೆ. ಭಾಲ್ಕಿ ತಾಲೂಕಾದಲ್ಲಿ ಪ್ರತಿಯೊಬ್ಬರು ಅವರಿಗೆ ಕರೋನಾ ಕಾಲದಲ್ಲಿ ಗರೀಬರಿಗೆ ಅನಾಜವನ್ನು ಕೊಟ್ಟು ಹಸಿವು ಇದ್ದವರಿಗೆ ಊಟವನ್ನು ಹಾಕಿದವರು ಯಾರಿದ್ದರು ಇವತ್ತು ಸಾಗರ್ ಖಂಡ್ರೆ ಅವರು. ಆದ್ರಿಂದ ಇವತ್ತು ಸಾಗರ್ ಖಂಡ್ರೆ ಅವರು ಇವತ್ತು ನನ್ನ ಹುಟ್ಟುಹಬ್ಬ ನೀವು ಯಾರು ಆಚರಣೆ ಆಚರಣೆಯನ್ನು ಮಾಡ್ಲಕ್ಕ ಹೋಗ್ಬೇಡ್ರಿ ಅಂತ ಹೇಳಿದ್ರು. ಆದ್ರೆ ಇವತ್ತು ನಾವು ಸ್ವಂತ ಇವತ್ತು ಸ್ವಯಂ ಇಚ್ಛೆದಿಂದ ಇವತ್ತು ನಾವು ಇಲ್ಲಿ ಬಂದು ಇವತ್ತು ಯಾಕಂದ್ರೆ ಅವರ ಸ್ನೇಹಿತರಾದ ಇವತ್ತು ಅಜಿತ್ ಚೌಹಾಣ್ರವರು ತೀರ್ಕೊಂಡಿದ್ದ ಪ್ರಯುಕ್ತ ಹಾಗೂ ಮನಮೋಹನ್ ಸಿಂಗ್ ಪೂರ್ವ ಪ್ರಧಾನಮಂತ್ರಿಗಳು ಅವರು ಕೂಡ ಇವತ್ತು ತೀರ್ಕೊಂಡಿದ್ದಕ್ಕೋಸ್ಕರ ಅವರು ಬೇಡ ಅಂತ ಹೇಳಿದ್ಕಾಗಿ ಇವತ್ತು ನಾವು ಇದು ಮಾಡ್ತಾ ಇದ್ದೇವೆ. ಯಾರು ಆಚರಣೆ ಮಾಡಬಾರ್ದು ಮಾಡಬಾರ್ದು ಅಂತ ಹೇಳಿದ್ದಾರೆ. ಆದ್ರೂ ಕೂಡ ಇವತ್ತು ನಾವೆಲ್ಲರೂ ಕುಂತು ಇವತ್ತು ಆಸ್ಪತ್ರೆಗೆ ಹೋಗಿ ಹಣ್ಣು ಹಂಪಲವನ್ನ ವಿತರಣೆ ಮಾಡೋಣಕ್ಕಂತ ಮಾತನ್ನ ಹೇಳಿದ್ದಾರೆ. ಆದ್ರಿಂದ ಇವತ್ತು ನಮ್ಮ ಜೊತೆಯಲ್ಲಿ ಚಂದು ಸಂಪಿಗೆ ಕೂಡ ಇದ್ದಾರೆ. ಇವತ್ತು ಇಲ್ಲಿ ನಡೆದಂತೆ ಎಲ್ಲ ನನ್ನ ಅಣ್ಣ ತಮ್ಮರಿಗೆ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸಿ ಇವತ್ತು ತಾವೆಲ್ಲರೂ ಇವತ್ತು ರೋಗಿಗಳಿಗೆ ಇವತ್ತು ಆಸ್ಪತ್ರೆಗೆ ಹೋಗಿ ಎಲ್ಲ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡೋಣಕ್ಕಂತ ಮಾತನ್ನ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಾಗರ್ ಖಂಡ್ರೆ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಯುವಕರ ಕಣ್ಮಣಿ, ಲೋಕಸಭಾ ಸದಸ್ಯರು ಸನ್ಮಾನ್ಯ ಶ್ರೀ ಸಾಗರ್ ಖಂಡ್ರೆ ಅವರ ಇಪ್ಪತ್ತೇಳನೆಯ ಹುಟ್ಟುಹಬ್ಬ ಇವತ್ತಿನ ದಿನ. ಸಾಗರ್ ಖಂಡ್ರೆ ಅವರು ನನ್ನ ಹುಟ್ಟುಹಬ್ಬವನ್ನು ಇವತ್ತ ನಾನು ಮಾಡ್ಕೊಂಬಲ್ಲ. ಯಾಕಂದ್ರೆ ಇವತ್ತು ಪೂರ್ ನಮ್ದು ಮಾಜಿ ಪ್ರಧಾನಮಂತ್ರಿಗಳು ಮನಮೋಹನ್ ಸಿಂಗ್ರವರು ಅವರು ಹಾಗೂ ಅವರ ಆತ್ಮೀಯ ಗೆಳೆಯರು ನಮ್ಮ ಅಜಿತ್ ಚೌಹಾಣ್, ನಮ್ಮ ತಾಲೂಕಿನ ಅಧ್ಯಕ್ಷರು, ಅವರ ಮಗವನ್ನು ತೀರ್ಕೊಂಡಿದ್ದಾರೆ. ಆ ಸಂದರ್ಭವಾಗಿ ನಾನು ಇವತ್ತು ಯಾವ
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.